ತಿರುಗುಬಾಣ ಆಯ್ತಂತ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ ಆಕ್ಚುಯಲ್ ಆಗಿ ನಡೆದಿದ್ದೇನು ಅಂತ. 2023ರಲ್ಲಿ ದೀಪ ಇನ್ನೂ CM BJP ಆಗ್ತಾನೆ, ಇನ್ನೇನು ಎಲೆಕ್ಷನ್ ಸಮಯ, ಅಲ್ಲಿ ಇಂಥವರೇ ಮುಖ್ಯಮಂತ್ರಿ ಅಂಥವರೇ ಮುಖ್ಯಮಂತ್ರಿ ಅಂತ ಸಿಟ್ಟಿಂಗ್ ಮುಖ್ಯಮಂತ್ರಿಗಳು ಇರಲಿಲ್ಲ.
ಹೌದು.
ಆ ಸಂದರ್ಭದಲ್ಲಿ ಈ ಮಹೇಶ್ ಶೆಟ್ಟಿ ತಿಮರೋಡಿ ಇದಾರಲ್ಲ, 2023ರಲ್ಲಿ ಸಿದ್ದರಾಮಯ್ಯನವರು 24 ಕೊಲೆ ಮಾಡಿದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಇವ್ರು ಕೊಡ್ತಾರೆ.
ಹ್ಮ್ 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 ಹ್ಮ್
ಈ ಬಿಜೆಪಿ ನಾಯಕರು ಹೆಂಗ್ ಪೇಚಿಗೆ ಸಿಲುಕ್ಬಿಟ್ರು ಅಂತಂದ್ರೆ, ಹರೀಶ್ ಪೂಂಜಾ ಸೇರಿದಂತೆ ಮೊದಲಿಗೆ ಈ ವ್ಯಕ್ತಿ ಅವತ್ತು ಕೊಟ್ಟಂತ ಹೇಳಿಕೆಯನ್ನ ಈಗ ಕೊಟ್ಟಿದ್ದಾರೆ ಅಂತ ಸದನದಲ್ಲಿ ಉಲ್ಲೇಖ ಮಾಡ್ತಾರೆ. ಇವ್ರನ್ನ ದಡ್ರು ಅನ್ಬೇಕಾ ಬುದ್ಧಿವಂತರು ಅನ್ಬೇಕಾ, ಏನ್ ಅನ್ಬೇಕು? ನೀವೇನು ಹೇಳಲ್ಲ ಬಿಡಿ. ದಡ್ರು ಅನ್ಬೇಕಾ ಬುದ್ಧಿವಂತರು ಅನ್ಬೇಕಾ? ನೀವು ಮಾತಾಡಿದ್ರೆ ಎಲ್ಲರೂ ಕೌಂಟ್ರ್ ಕೊಟ್ಬಿಡ್ತೀರ ಅಂತಾನೆ ಮಾತಾಡ್ತಿಲ್ಲ ಹೋಗಿ. ಈಗ ಇವ್ರನ್ನ ದಡ್ರು ಅಂತ ಅನ್ಬೇಕು, ನಾನೇ ಹೇಳ್ಬಿಡ್ತೀನಿ. ಇವ್ರೀಗ ಪೇಜಿಗೆ ಸಿಲುಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಬಿಜೆಪಿಗೆ ಈಗ ಶಾಕ್ ಎದುರಾಗಿದೆ. ಅದನ್ನ ಬಹಳ ಚೆನ್ನಾಗಿ ಇವರು ಗೃಹ ಮಂತ್ರಿಗಳು, ನೀವು ಹಳೆ ವಿಡಿಯೋನ ಎತ್ಕೊಂಡು ಹಿಂಗ್ ಮಾಡಿದ್ರೆ ಸ್ವಲ್ಪ ಗಮನಕ್ಕಿರ್ಲಿ, ಹಳೆ ವಿಡಿಯೋ ಅಂದಮೇಲೆ ನಾವು ಹೇಗೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗುತ್ತೆ, ಕೇಸ್ ಹಾಕೋಕ್ಕಾಗುತ್ತೆ? ಆ ಟೈಮಲ್ಲಿ ಯಾರು ಮುಖ್ಯಮಂತ್ರಿ ಆಗಿದ್ರು? ನಮ್ಮ ಸರ್ಕಾರ ಅವತ್ತು ಮುಖ್ಯಮಂತ್ರಿ ಆಗಿರಲಿಲ್ಲ. ಇದು cut and paste, copy paste video, copy paste video. ಈ ರೀತಿಯೂ ಪೇಚಿಗೆ ಸಿಲುಕಬಹುದಾ, ಇಷ್ಟೊಂದು ನಾವು ದಡ್ಡರಾಗಿದ್ದೇವೆ ಅಂತ ನಮ್ಮ ಜನನಾಯಕರು, ನಾವೇ ಓಟ್ ಹಾಕಿ ಗೆಲ್ಲಿಸಿದಂತಹ ಜನನಾಯಕರು ಈ ರೀತಿ ಮಾಡ್ತಾ ಇದ್ದಾರೆ. ಓಕೆ, ಎಸ್, ಅದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅವ್ರು ಯಾರವನು, ಬಹುಶಃ ಆತನ ಹೆಸರು ಹೇಳಲಿಕ್ಕೆ ನಾನಿಲ್ಲಿ ಇಷ್ಟಪಡೋದಿಲ್ಲ, ಅವರೇನು ದೊಡ್ಡ ದೊಡ್ಡ ಇದೇನಲ್ಲ, ಆದರೂ ಸಮಯ ಸಂದರ್ಭ ಮ್ಯಾಟ್ರ್ ಬಂದಾಗ ಸ್ವಲ್ಪ ಹೆಸರು ತಗೊಳ್ಳೇಬೇಕಾಗುತ್ತೆ. ಈ ಲಾಯರ್ ಜಗದೀಶು ಇವ್ರ ಮೇಲೂ ಕೂಡ ಒಂದಷ್ಟು ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ. ನನಗೆ ಯಾಕೆ ಅವ್ರ ಬಗ್ಗೆ ಎಲ್ಲ ನೀವು ಸದನದಲ್ಲಿ ಚರ್ಚೆ ಮಾಡ್ತೀರಾ ಅಂತ ಅಂದ್ರೆ, ನಿಮಗೆಲ್ರಿಗೂ ಕೂಡ ಭಯ ಇದೆಯೇ ಅವ್ರ ಬಗ್ಗೆ ನೀವು ಸದನದಲ್ಲಿ ಚರ್ಚೆ ಮಾಡ್ತೀರಾ ಅಂತಂದ್ರೆ? ಸದನದ ಅದಕ್ಕೆ ಆದಂತಹ ಘನತೆ ಗೌರವ ಇದೆ. ನೀವು ಯಾರ್ದ್ಯಾರ್ದೋ ಹೆಸರು ತಗೊಂಡು ಸದನದಲ್ಲಿ ಚರ್ಚೆ ಮಾಡ್ತೀರಾ ಅಂದ್ರೆ ನಿಮ್ಮಲ್ಲಿ ಭಯ ಹುಟ್ಟಿದೆ ಅಂತ ಆಯ್ತು. ಇರ್ಲಿ, ಏನೋ ಅಪ್ಪ. ಈ ನೀವು ಗಮನಿಸ್ತಾ ಇದ್ರೆ ಸದನವನ್ನ ದೀಪ, ಅವ್ರ ಹೆಸರೇನವರು ಆರ್ ಅಶೋಕ್ ಗೊತ್ತಾ?
ಹೌದು ಸರ್.
ಆರ್ ಅಶೋಕ್,
ಹ್ಮ್ ಹ್ಮ್ ವಿಪಕ್ಷ ನಾಯಕರು.
ಆರ್ ಅಶೋಕ್ ಅವರು ನಗರದ ನಕ್ಸಲರು ಅಂತ ಹೇಳ್ತಾರೆ. ನಗರದ ನಕ್ಸಲರು ಒತ್ತಾಯ ಮಾಡಿದ್ರು.
ಹ್ಮ್ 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 ಹ್ಮ್
ನಾನು ಆರ್ ಅಶೋಕ್ ಅವ್ರಿಗೆ ಕೇಳೋದು, ನಗರದ ನಕ್ಸಲರು ಯಾರು? ಯಾರು? ನಿಮಗೆ ಹೇಳೋದಕ್ಕೆ ದಮ್ಮಿಲ್ವಾ ಹೆಸರು ಹೇಳೋದಕ್ಕೆ? ನಗರದ ನಕ್ಸಲರು ಯಾರು ಯಾರು ಅಂತ ನೀವು ಸದನದಲ್ಲಿ ಹೇಳ್ಬಿಟ್ರೆ ಯಾರು ಅಂತ ನೀವ್ ಹೇಳಿ. ಓಕೆ, ನೆಕ್ಸ್ಟ್. ಓಕೆ, ಹೋಗ್ಲಿ, ಯಾರೋ ಆಗ್ಲಿ ಬಿಡಿ, ಮುಂದಕ್ಕೆ ಹೋಗೋಣ.
ಬುರುಡೆ ರಹಸ್ಯವನ್ನ ಬೆನ್ನತ್ತಿದ್ದಾರೆ SIT ಅಧಿಕಾರಿಗಳು. ಬುರುಡೆ ವಿಡಿಯೋ ತೋರಿಸಿ ವಿಚಾರಣೆಗೆ ಒಳಪಡಿಸಲಾಗುತ್ತೆ ಅನಾಮಿಕ ವ್ಯಕ್ತಿಯನ್ನ. ಸೊ ಕತ್ತಿಯಲ್ಲಿ ಬುರುಡೆ ಎತ್ತಿರುವ ವಿಡಿಯೋ, ಬುರುಡೆ ಬಗ್ಗೆ ದೂರುದಾರನಿಗೆ ಈಗ ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿದೆ. ಬುರುಡೆ ತಂದಿದ್ದಂತಹ ಜಾಗದ ಬಗ್ಗೆ ದೂರುದಾರರಿಗೆ ಗೊಂದಲ ಶುರುವಾಗಿದೆ. ಇನ್ನು 2-3 ಕಡೆ ಆ ಶೋಧಕ್ಕೆ ಅನಾಮಿಕ ಪಟ್ಟಣ ಹಿಡಿದಿದ್ದಾನೆ. ನಿನ್ನೆ 7.5 ಗಂಟೆಗಳ ಕಾಲ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ದಿವಿತ್ ನೋಡಿ, ಈಗ ಮತ್ತೆ 2 ಜಾಗವನ್ನ ತೋರಿಸೋದಕ್ಕೆ ಮುಂದಾಗಿದ್ದಾನಂತೆ ಅನಾಮಿಕ ವ್ಯಕ್ತಿ. ಇಷ್ಟು ದಿನ ತೋರಿಸಿದಂತಹ ಜಾಗವನ್ನು ಎಲ್ಲವೂ ಕೂಡ ಅಗಿಯಲಾಗಿತ್ತು. ಈಗ ಮತ್ತೆ 2 ಜಾಗವನ್ನ ತೋರಿಸೋದಕ್ಕೆ ಮುಂದಾಗಿದ್ದಾನೆ. ಈಗ ಮತ್ತೆ ತೋರಿಸಿದ್ರೆ ಒಂದ್ ವೇಳೆ ಅಗಿಯುವಂತ ಕಾರ್ಯ ಆಗುತ್ತಾ ಹೆಂಗೆ ದಿವಿತ್?
ಆಗಲ್ಲ. ಯಾಕಂತಂದ್ರೆ FSL ವರದಿ ಬರೋವರೆಗೂ, FSL ವರದಿ ಬರೋವರೆಗೂ ಸದ್ಯಕ್ಕೆ ಅವನು ತೋರಿಸಿದ ಕಡೆ ಎಲ್ಲ ಅಗಿಯಕ್ಕಾಗಲ್ಲ.
ಹ್ಮ್ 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 ಹ್ಮ್
FSL ವರದಿಯ ಆಧಾರದ ಮೇಲೆ ಆತ ತೋರಿಸಿದ ಜಾಗವನ್ನು ಅಗಿಬಹುದು. ಓಕೆ, ಮಣ್ಣಿನೊಳಗಡೆ ಒಂದು ವೇಳೆ ಮೂಳೆ ಈಗ ಸಿಕ್ಕಿಲ್ಲ ನೋಡಿ, 2 ಪಾಯಿಂಟಲ್ಲಿ ಅಷ್ಟೇ ಸಿಕ್ಕಿರೋದು, ಬೇರೆ ಪಾಯಿಂಟಲ್ಲಿ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹೌದು.
ಬೇರೆ ಪಾಯಿಂಟಲ್ಲಿ ಸಿಕ್ಕಿಲ್ಲ ಅಂದಾಗ ಅದರ ಮಣ್ಣಿನ ಪರಿಶೀಲನೆ, ಆ ಸಾಯಿಲ್ ಸ್ಯಾಂಪಲ್ನ ತಗೊಂಡೋಗಿದ್ದಾರೆ.
ಹೌದು.
ಅಲ್ಲಿ ಏನಾದರೂ DNA ಅಂಶ ಮಾನವನಿಗೆ ಸಂಬಂಧಪಟ್ಟಂತಹ ಅಥವಾ ಆತನ ಮಾಂಸ ಏನಾದರೂ ಅಲ್ಲಿ ಕರಗೋಗಿದ್ರೆ ಅಥವಾ ಮೂಳೆ ಏನಾದ್ರು ಸವೆದು ಮಣ್ಣಿನಲ್ಲಿ ಮಿಶ್ರಣ ಆಗಿದ್ರೆ, ಆಗ ಆ ರೀತಿಯ ಅಂಶಗಳು ಏನಾದರೂ FSL ವರದಿಯಲ್ಲಿ ಪತ್ತೆಯಾದರೆ ಆತ ಇನ್ನೂ 10, ಮೂರಲ್ಲ ಇನ್ನೂ 10 ಜಾಗ ತೋರಿಸಿದ್ರು ಕೂಡ ಅವರು ಅಗಿಯೋ ಕಾರ್ಯ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಆತನಿಗೆ ಒಂದಷ್ಟು ಗೊಂದಲಗಳಿವೆ. ನಾನು ಎಲ್ಲಿಂದ ಬುರುಡೆ ತಂದೆ, ಬುರುಡೆ ಎಲ್ಲಿಂದ ತಂದೆ ಅಂತಾನೆ ಆತನೇ ಮರ್ತೋಗ್ಬಿಟ್ಟಿದೆ.
ಹೌದು,
ಈಗ ಸ್ವಲ್ಪ ಗೊಂದಲ, ಜಾಗನೇ ಮರ್ತುಬಿಟ್ಟಿದೆ ನಾವು.
ಆ ಜಾಗವನ್ನು ಮರ್ತು ಬಿಟ್ಟಿದ್ದಾನೆ. ಹಾ,
ಓ, ಎಲ್ಲರೂ ಹೇಳ್ತಾ ಇದ್ರು ಮೆಮೊರಿ, ಫೋಟೋಗ್ರಾಫಿಕ್ ಮೆಮೊರಿ ಹಾಗೆ ಹಿಂಗೆ ಅಂತ. ಈಗ ಅದು ಯಾವ ಗೊಂದಲನೂ ನೋಡಿ, SIT ಅವರು ಬಂದು ನೇರವಾಗಿ ಕುತ್ಕೊಂಡು ನೋಡಿ ಹಿಂಗಿಂಗ್ ಆಗಿದೆ, ನಾವು ಹಿಂಗಿಂಗ್ ಮಾಡಿದೀವಿ, ನಾವು ಹಿಂಗಿಂಗ್ ನೋಡಿದೀವಿ ಅಂತ ಹೇಳೋವರೆಗೂ ನಾವೇನೂ ಮಾತಾಡೋಕ್ಕಾಗಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಓಲಿ ಬಿಡಿ, ಅಲ್ಲಿವರೆಗೂ ನಮ್ಗೆ ಯಾಕೆ, ಎಷ್ಟಿದೆಯೋ ಅಷ್ಟು ಮಾತಾಡ್ಕೊಂಡು ಹೋಗ್ಬೇಕು. ಮುಂದಿನ ಸುದ್ದಿಯತ್ತ ಗಮನ ಹರಿಸೋಕ್ಕೂ ಮುಂಚೆ ಒಂದು ಗ್ರಾಫಿಕ್ ಇದೆ, ನೋಡ್ಬಿಡೋಣ. ಎಷ್ಟು ಶವಗಳನ್ನು ಊತಿಟ್ಟಿದ್ದೀಯಾ ಅಂತ SIT ಪ್ರಶ್ನೆ ಮಾಡಿದ. ಎಲ್ಲೆಲ್ಲಿ ಊತಿಟ್ಟಿದ್ದೀಯಾ ಅಂತ ಪ್ರಶ್ನೆ. ಮತ್ತೆ ಅವನು ಎಲ್ಲೆಲ್ಲಿ ಊತಿಟ್ಟಿದ್ದಾನೆ ಅಂತ ತೋರಿಸಿದಕ್ಕೆ ತಾನೇ ಬಗ್ದಿರೋದು. ತಿರ್ಗಾ ನೀವು ಎಲ್ಲೆಲ್ಲಿ ಊತಿಟ್ಟಿದ್ದೀಯಾ ಅಂದ್ರೆ ಶವದ ಬಗ್ಗೆ ಯಾರು ಮಾಹಿತಿ ಕೊಟ್ಟರು, ಹೇಗೆಲ್ಲ ಮಾಹಿತಿ ನೀಡ್ತಾ ಇದ್ರು, ಹೆಂಗೆಲ್ಲ ನಿನಗೆ ಫೋರ್ಸ್ ಮಾಡ್ತಾ ಇದ್ರು, ಶವಗಳನ್ನು ಎಲ್ಲಿಂದ ತೆಗೆದುಕೊಳ್ತಿದ್ದೆ, ಶವಗಳನ್ನು ಹೇಗೆ ತೆಗೆದುಕೊಂಡು ಹೋಗ್ತಿದ್ದೆ, ಇದೊಂದು ಬಹಳ ಪ್ರಶ್ನಾರ್ಥಕ. ಇಂಥದ್ದೇ ಜಾಗದಲ್ಲಿ ಹೂಳ್ಬೇಕೆಂದು ಯಾರಾದರೂ ಹೇಳಿದ್ರಾ? ಅದಕ್ಕೆಲ್ಲ ಕೂಡ ಉತ್ತರ. ಅಂದ್ರೆ SIT ಪ್ರಶ್ನೆಗಳ ಸುರಿಮಳೆ ಆತನಿಗೆ. ಎಲ್ಲಿ ಎಷ್ಟು ಶವ ಹೂತಿಟ್ಟಿದ್ದೆ, ಎಲ್ಲಿ ಹೂತಿಟ್ಟಿದ್ದೆ, ಯಾರು ಹೆಲ್ಪ್ ಮಾಡಿದ್ರು, ಯಾವ ಕಾರಣಕ್ಕೆ ನಿನಗೆ ಅವರು ಹೇಳಿದ್ರು, ಯಾರು ಫೋರ್ಸ್ ಮಾಡಿದ್ರು, ಈ ರೀತಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾನೆ ಅಂತೇಳಿ SIT ಅವರು ಹೇಳಬೇಕಾಗತ್ತೆ. ಇನ್ನೊಂದು ಅಪ್ಡೇಟ್ ಬರ್ತಾ ಇದೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಗಮನಿಸ್ತಾ ಹೋಗೋಣ.
ಇವತ್ತು ಅನಾಮಿಕನಿಗೆ ಎಸ್ಐಟಿ ಅಧಿಕಾರಿಗಳಿಂದ ಡ್ರಿಲ್. ಅನಾಮಿಕನ ನಡೆ ನಿಗೂಢ ಕೌತುಕ. ಇವತ್ತು ಸಹ ಮುಂದುವರಿಯುತ್ತೆ ಅನಾಮಿಕನ ವಿಚಾರಣೆ. ಬೆಳ್ತಂಗಡಿಯ ಎಸ್ಐಟಿ ಠಾಣೆಯಲ್ಲಿ ನಡೆಯುವಂತಹ ವಿಚಾರಣೆ. ನಿನ್ನೆ 7 ಗಂಟೆಗಳ ಕಾಲ ಅನಾಮಿಕ ವಿಚಾರಣೆ ಆಗಿತ್ತು ಎಸ್ಐಟಿ ಅಧಿಕಾರಿಗಳಿಂದ. ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಅನಾಮಿಕನಿಗೆ ಸೂಚನೆ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ದಾರೆ ಎಸ್ಐಟಿ ಅಧಿಕಾರಿಗಳು.
ಓಕೆ, ಅನಾಮಿಕನಿಗೆ ಇವತ್ತು ವಿಚಾರಣೆಗೆ ನೀನು ಹಾಜರಾಗಪ್ಪ. 7 ಗಂಟೆಗಳ ಕಾಲ ನಿನ್ನೆ ವಿಚಾರಣೆ ಆಯಿತು. ಇವತ್ತು ಕೂಡ SIT drill ನಡೆಸ್ತಾರೆ. ಇವತ್ತು ಕೂಡ ಆತನಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಏನಾಗುತ್ತೆ ಇವತ್ತೆಲ್ಲ, ಏನೇನಾಗುತ್ತೆ ಅಂತ ಹೇಳಿ ನಾವು ರೆಬೆಲ್ ಟಿವಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಎಸ್, ಓಕೆ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.